ನಮಸ್ಕಾರ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ದಿನೇ ದಿನೇ ಕುತೂಹಲ ರೀತಿಯಲ್ಲಿ ಬದಲಾವಣೆಯಾಗುತ್ತಿದೆ. ಸ್ವಲ್ಪ ದಿನಗಳ ಹಿಂದೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶ್ರೀ ಸಂದೀಪ್ ರೆಡ್ಡಿರವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಎರಡು ವಾರದಲ್ಲಿ ಬದಲಾವಣೆ ಬಗ್ಗೆ ಭವಿಷ್ಯ ನುಡಿದಿದ್ದರು. ಅದು ಈಗ ನಿಜ ಆದಂತೆ ಕಾಣುತ್ತಿದೆ. ಹಾಗೂ ಶಿಡ್ಲಘಟ್ಟ ಶೀಕಲ್ ರಾಮಚಂದ್ರಗೌಡ ಜಿಲ್ಲಾಧ್ಯಕ್ಷರು ಆಗಬಹುದು ಎಂದು ಭವಿಷ್ಯ ನುಡಿದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದ ಡೆವಲಪ್ಮೆಂಟ್ ನಿಮಗೆಲ್ಲ ಗೊತ್ತಾಗಿದೆ. ನಮ್ಮ ಕ್ಷೇತ್ರಕ್ಕೆ ಸುಧಾಕರ್ ಬೇಕು. ಸುಧಾಕರ್ಗೋಸ್ಕರ ನಮ್ಮ ಬೆಂಬಲ ಯಾವತ್ತೂ ಇದೆ. ನಾನು ಅವತ್ತು ಪ್ರೆಸ್ ಮೀಟ್ ಮಾಡಿದ ದಿವಸನೂ ಇದನ್ನೇ ಹೇಳಿದ್ದು. ಸುಧಾಕರ್ ಯಾರನ್ನ ನೇಮಿಸ್ತಾರೋ ಅವರು ರೈಟ್ ಕ್ಯಾಂಡಿಡೇಟ್ ಇರ್ತಾರೆ, ಕ್ಷೇತ್ರಕ್ಕೆ ಒಳ್ಳೆ ಕೆಲಸಗಳಾಗುತ್ತೆ ಒಂದು. ಎರಡನೇದು, ಅನೇಕರು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಸೀಕಲ್ ರಾಮಚಂದ್ರ ಗೌಡ್ರ ಬಗ್ಗೆ ನನ್ನ ಅಮ- ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಅವ್ರದೇ ಆದ ರೀತಿಯಲ್ಲಿ ಕೆಲವು ಕರೆಗಳು ಎಲ್ಲ ಮಾಡಿದ್ರು. ನನ್ಗೆ ಅರ್ಥ ಆಗುತ್ತೆ, ನಿಮ್ಮ ಅಭಿಮಾನ ಅವ್ರ ಮೇಲಿದೆ ಹಾಗೂ ಅವರು ಮಾಡಿರೋ ಕೆಲಸಗಳಿಗೆ ನಮ್ಮದು ಕೂಡ ಸಪೋರ್ಟ್ ಇದೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ನಮ್ಮ ಏನಂತ ನಮ್ಮ ಅನಿಸಿಕೆ ಏನಕ್ಕೆ ಹೇಳಿದ್ದು ಅಂತಂದ್ರೆ, ವಿಜೇಂದ್ರ ಪಕ್ಕ ನಿಂತ್ಕೊಂಡು ನಮ್ಮ ಸುಧಾಕರ್ನ ಬೈತಾ ಇದ್ದಾಗ ಪಕ್ಕದಲ್ಲಿ ನಿಂತಿದ್ದು ಸರಿಯಲ್ಲ. ಆಗ ನಾನೇನ್ ಹೇಳ್ತಾ ಅನ್ಕೊಂತೀನಿ ಅಂದ್ರೆ, ಆ ಸಂದರ್ಭದಲ್ಲಿ ಸೊ ಯಾರು ನಮ್ಮನ್ನ ಬೆಳೆಸಿರ್ತಾರೋ ಅವ್ರನ್ನ ಕೈ ಹಿಡಿಲೇಬೇಕು. ಆ ವಿಷಯದಲ್ಲಿ ಅವ್ರು ಸ್ವಲ್ಪ ಹಿಂದೆಡೆ ಒಂದ್ರು ಅಂದ್ಬಿಟ್ಟು ಆ ಮೂಮೆಂಟಿಗೆ ನನಗೆ ಅಸಮಾಧಾನ ಆಗಿತ್ತು. ಆದ್ರೂ ಹೇಳ್ತೀನಿ, ಬಿಜೆಪಿಗೆ ಮುಂದಿನ ಸೆಲೆಕ್ಷನ್ ಆಗೋದು ಸೀಕಲ್ ಅವರೇ. ಸೀಕಲ್ ಅವರು ಎಂಟೈರ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನ ಬಿಜೆಪಿಗೆ ಹೆಡ್ ಮಾಡ್ತಾರೆ. ಅದು ಎಲ್ಲರ ಕಾರ್ಯಕರ್ತರಿಗೂ ಅದೇ ಬೇಕಾಗಿದೆ. I think Sudhakar ಅವ್ರ ಮನದಲ್ಲೂ ಅದೇ ಇದೆ. ಸೊ ಅವರೇ ಮುಂದಿನ ದಿನಗಳಲ್ಲಿ ಆಗ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದು ಹೇಳ್ತಾ ಎಲ್ಲರೂ ನಾಳೆ ತಲಕಾಯಲಬೆಟ್ಟ ಜಾತ್ರೆಯಲ್ಲಿ ಸಿಗೋಣ. ಎಲ್ಲರೂ ಒಂದು ಹತ್ತು ಹನ್ನೊಂದು ಗಂಟೆಗೆ ಎಲ್ಲರೂ ಸೇರೋಣ, ದೊಡ್ಡ ಮಟ್ಟದಲ್ಲಿ ಆಚರಿಸೋಣ. ಎಲ್ಲ ದಿಬ್ಬೂರಹಳ್ಳಿ ಹತ್ರ ಇರುವ ತಲಕಾಯಲಬೆಟ್ಟ ಜಾತ್ರೆಗೆ ಎಲ್ಲರೂ ಬನ್ನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.